ಎಲ್ಲ ಮಾಧ್ಯಮ ಮಿತ್ರರುಗಳು ನಮಸ್ಕಾರ ತಿಳಿಸುತ್ತಾ ಇವತ್ತು ನಾವು ವಿಜಯಪುರ ಜಿಲ್ಲೆ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ ವಿಜಯಪುರ ಇವತ್ತು ನಾವಿಲ್ಲಿ ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ ಏನಪ್ಪ ಅಂತಂದ್ರೆ ನಮ್ಮ ಕಳೆದ ಮಾರ್ಚ್ ಸೆಪ್ಟೆಂಬರ್ ಅಕ್ಟೋಬರ್ ಮತ್ತು ಇದು ನಾಳೆಯಿಂದ ನಾಲ್ಕು ನವಂಬರ್ದು ಹಿಡಿದು ನಾಲ್ಕು ತಿಂಗಳದು ಪೇಮೆಂಟ್ ಆಗಬೇಕು ನಾವು ಹಲವು ಬಾರಿ ಅಧಿಕಾರಿಗಳ ಜೊತೆ ಮೌಖಿಕವಾಗಿ ಹಾಗೂ ಮನವಿ ಪತ್ರದ ಮೂಲಕ ಬೇಡ ವಿನಂತಿಸ್ಕೊಂಡ್ರೂ ಸಹ ಇಲ್ಲಿವರೆಗೆ ನಮ್ಮದು ಸಂಬಳ ಆಗಿರೋದಿಲ್ಲ ಏನು ಫಂಡ್ ಇಲ್ಲ ಅಂತ ರೀಸನ್ ಹೇಳ್ತಾ ಇದ್ದಾರೆ ಹಾಗೆ ಫಿಫ್ಟೀನ್ ಫೈನಾನ್ಸ್ ಮಾರ್ಚು ಫಿಫ್ಟೀನ್ ಫೈನಾನ್ಸಲ್ಲಿ ಬಜೆಟ್ ಇದ್ದರೂ ನಮಗೆ ವೇತನ ಬಿಡುಗಡೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವತ್ತು ನಾವು ಡಿ ಸಿ ಸಾರಿ ಮನವಿ ಕೊಟ್ಟಿದ್ದೀವಿ ಏನಪ್ಪ ಅಂತಂದರೆ ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಮ್ಮ ಬಾಕಿ ವೇತನಗಳನ್ನು ಬಿಡುಗಡೆಗೊಳಿಸ್ಬೇಕಂತ ಇವತ್ತು ನಾವು ಸುಮಾರು ಎರಡು ನೂರ ನಲವತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ನೌಕರರ ಕೆಲಸ ಮಾಡ್ತಿದ್ದೀವಿ ಇವತ್ತು ಮನವಿ ಕೊಟ್ಟಿದ್ದೀವಿ ಅದೇ ರೀತಿಯಾಗಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಸಹಕರಿಸಿ ನಮ್ಮ ಬಾಕಿ ವೇತನವನ್ನು ಬಿಡುಗಡೆಗೊಳಿಸಲು ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ ನನ್ನ ಹೆಸರು ಗುರುರಾಜ್ ಅತರ್ಗ ಜಿಲ್ಲಾ ಅಧ್ಯಕ್ಷರು ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ ಜಿಲ್ಲಾ ಘಟಕ ವಿಜಯಪುರ ಇವತ್ತು ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳು ಏಳ್ನೂರ ನಲವತ್ತು ಸುಮಾರು ಎರಡುನೂರ ನಲವತ್ತು ಜನ ನಾವು ವಿಜಯಪುರದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸುಮಾರು ಆರು ವರ್ಷದಿಂದ ಸೊ ನಾವು ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತಗೊಂಡಿಲ್ಲ ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ ಅಂದರೆ ಗೊತ್ತಾಗ್ಬೋದು ನಮ್ಮ ಕಷ್ಟ ಎಷ್ಟು ಅಂತ ಹೇಳಿ ಎಲ್ಲರಿಗೂ ಫ್ಯಾಮ್ಲಿ ರನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ದೀಪಾವಳಿ ಆಯಿತು ದಸರಾ ಆಯಿತು ಈಗ ಮತ್ತೆ ಹೊಸ ವರ್ಷ ಬಂತು ಹೊಸ ಇಷ್ಟೆಲ್ಲ ಕಷ್ಟಗಳು ಇಟ್ಕೊಂಡು ನಾವು ಮತ್ತೆ ಡ್ಯೂಟಿ ಮಾಡ್ತಾ ಇದ್ದೀವಿ ಅಂದ್ರೂ ಅವರು ತಿಳ್ಕೊ ಅಧಿಕಾರಿಗಳು ತಿಳ್ಕೊಂಡು ನಮ್ಮ ಸ್ಯಾಲ್ರಿ ಬಿಡುಗಡೆ ಮಾಡಬೇಕಂತ ಕೇಳ್ಕೊತೀನಿ ಸೊ ಪ್ರತಿಯೊಬ್ಬರು ಒಂದು ಪ್ರಾಬ್ಲಮ್ ಎರಡು ಪ್ರಾಬ್ಲಮ್ ಇದ್ರೆ ಹೇಳ್ಕೊಬೋದಲ್ಲ ಟೂ ಫೋರ್ಟಿ ಮೆಂಬರ್ಸ್ ಇದ್ದೀವಿ ಟೂ ಫೋರ್ಟಿ ಪ್ರಾಬ್ಲಮ್ಸ್ ಇರ್ತಾವ ಸೊ ಎಲ್ಲದಕ್ಕೂ ಒಂದು ನ್ಯಾಯ ಒದಗಿಸ್ಕೊಡ್ತೀರ ಅಂತ ನಾನು ಕೇಳ್ಕೊತೀನಿ ಒದಗಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ ಅಷ್ಟೇ ಥ್ಯಾಂಕ್ ಯು ನನ್ನ ಹೆಸರು ಅಶ್ವಿನಿ ಮೋರೆ ಅಂತ ಸಮುದಾಯ ಆರೋಗ್ಯ ಅಧಿಕಾರಿ ಇದು ಪ್ರಧಾನಮಂತ್ರಿಗಳ ಕನಸಿನ ಪೂಸಾದ ಆಯುಷ್ಮಾನ್ ಭಾರತದ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಎರಡು ನೂರ ಮೂವತ್ತೊಂಬತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ವಿಜಯಪುರ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದು ನಾವು ಗ್ರಾಮ ಮಟ್ಟದಲ್ಲಿ ಮಿನಿ ಡಾಕ್ಟರ್ ಎಂದೇ ವಸತಿ ಹೊಂದಿ ಎಲ್ಲ ಹನ್ನೆರಡು ಪ್ಯಾಕೇಜ್ ಸರ್ವಿಸ್ಗಳನ್ನು ಗ್ರಾಮ ಮಟ್ಟದ ಸರ್ವಪ್ರಮುಖ ಬೆಳವಣಿಗೆಗೆ ಕೊಟ್ಟಿರ್ತಾ ಬಂದಿರ್ತಿದ್ದೇವೆ ಮತ್ತು ಎಷ್ಟು ದಿನ ಆಯಿತು ನಾವು ಒಳ್ಳೆಯ ರೀತಿಯಲ್ಲಿ ಕಾರ್ಯ ವ್ಯವಸ್ಥೆ ಇದ್ದೇವೆ ನಮಗೆ ಈಗ ಇಲ್ಲಿ ಸಾವಿರ ಹತ್ರ ಬರಬೇಕಾದ್ರೆ ಸುಮಾರು ನಾಲ್ಕು ತಿಂಗಳಿಂದ ನಮಗೆ ಸ್ಯಾಲ್ರಿ ವೇತನ ಪಾವತಿಸಲಾಗಿಲ್ಲ ಅದು ಮುಖ್ಯವಾದ ತೊಂದರೆ ಸೊ ದೀಪಾವಳಿ ಹಬ್ಬ ಬೆಳಕಿನ ಹಬ್ಬವನ್ನು ನಾವು ಕತ್ತಲೆಯಲ್ಲಿ ಕಳೆದಾಗೈತೆ ಆಲ್ರೆಡಿ ಮುಂದೂ ಹೀಗೆ ಆದರೆ ನಮ್ಮ ಗುತ್ತಿಗೆ ಆಧಾರ ಮೇಲೆ ನಾವು ಕಾರಿನ ವ್ಯವಸ್ಥೆ ನಮ್ಮ ಸಂಸಾರದ ಜವಾಬ್ದಾರಿ ಅತ್ಯಂತ ಇದು ಗ ಇದನ್ನು ಪ್ರಾಮುಖ್ಯತೆಯಿಂದ ನೀವು ತೆಗೆದುಕೊಂಡು ಇದನ್ನು ದಯವಿಟ್ಟು ನಾವೆಲ್ಲರ ಸಿ ಎಚ್ ಓಗಳ ಸಮುದಾಯ ಅಧಿಕಾರಿಗಳ ವತಿಯಿಂದ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ ಅತ್ಯಂತ ಬೇಗನೆ ಆದಷ್ಟು ಮಟ್ಟಿಗೆ ನಮ್ಮ ಎಲ್ಲ ವೇತನವನ್ನು ಪಾವತಿ ಪಾವತಿಸುವಂತೆ ನಾವು ಹಂತ ಹಂತವಾಗಿ ಆಲ್ರೆಡಿ ಪಿ ಎಚ್ ಓ ಸಾವಿರಗೂ ಮನವಿಯನ್ನು ಕೊಟ್ಟಿದ್ದೇವೆ ಮಾರ್ಚ್ ಮಾರ್ಚ್ ತಿಂಗ್ ತಿಂಗಳ ಸ್ಯಾಲರಿ ಫಿಫ್ಟೀನ್ತ್ ಫೈನಾನ್ಸಲ್ಲಿ ಕಾಲನ್ಸಿದ್ದಾಗಿಯೂ ಕೂಡ ಅದು ಮಾಡಲಿಕ್ಕೆ ಬರಲಾಗ ಬರಲಾಗ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಸೊ ಎಲ್ಲೋ ನಮಗೆಲ್ಲ ಅನ್ನಿಸ್ತಕ್ಕಂಥದ್ದು ಇದು ಎನ್ ಟಿ ಸಿ ಎಚ್ ಐತೆ ನಮ್ಮ ಡಿಪಾರ್ಟ್ಮೆಂಟ್ನಾಗ ಇದು ಇದಾಗಬಾರ್ದು ನಿಜವಾಗ್ಲೂ ಸರ್ವಿಸ್ ಕೊಡ್ಲಾತಿವಿ ನಾವು ಇದನ್ನ ಮನಗನ್ನು ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಹೇಳಿ ತಮ್ಮಲ್ಲಿ ಕಳೆ ವಿನಂತಿ ನಮ್ಮ ಅಧ್ಯಕ್ಷರು ಮಾತಾಡ್ತೀವಿ